ಸರ್, ಈ ಬಜೆಟಲ್ಲಿ ನಾವು ಓವರಾಲ್ ನೀವು ಫೈನಾನ್ಷಿಯಲಿ ಎಲ್ಲರಿಗೂ ಸ್ಟ್ರೆಂತ್ ಆಗಲಿ ಅಂತ ಅರವತ್ತು ಸಾವಿರ ಪ್ರತಿಯೊಂದು ಮನೆಗೂ, ರೈತನ ಮನೆಗೆ ಹೆಚ್ಚು ಕಮ್ಮಿ ಬರೀ urban sector is thirty one percent, ಮಿಕ್ಕಿದೆಲ್ಲ ರೈತರಿಗೆ ದುಡ್ಡು ಹೋಗ್ತಾ ಇದೆ. ಕೃಷಿಗೂ ನಾವು ಹೆಚ್ಚಿಗೆ ಕೊಟ್ಟಿದ್ದೀವಿ ಈ ಅಗ್ರಿಕಲ್ಚರ್ ಸಂಬಂಧಪಟ್ಟ. ಈಗ ನಮ್ಮ ಇರಿಗೇಷನ್ ಇರಿಗೇಷನ್ ದುಡ್ಡು ಕೊಟ್ಟರೆ ಕೃಷಿ ಕೊಟ್ಟಂಗೆ, it is almost ಕೃಷಿ ಕೊಟ್ಟಂಗೆ. ಹಂಗೆ ಅವ್ರಿಗೆಲ್ಲ ಒಂದು ಸರ್ವತ್ವ ಮಾಡಿದ್ವಿ. ಆಮೇಲೆ ನೀವು ಸ್ವಾಮಿನಾಥನ್ನು ನೆನೆಸ್ಕೊಂಡ್ರಿ, ನೀವು you just reminded Swaminathan ವಿಚಾರ, ಯಾಕೆಂದ್ರೆ ಅವ್ರಿಗೆ ನಮಗೆ ಇದನ್ನು ಮಾಡಬೇಕು ಅಂತ. ಅವ್ರಿಗೆ ನಾವು ಈ ಈ ಈ ಬಜೆಟ್ ಮೆಸೇಜ್ ಏನು ಅಂತ ನೀವು ಹೇಳೋಕ್ಕಾಗ್ತದೆ ಸರ್ ಇದಕ್ಕೆ ರೈತನಿಗೆ?
ಈಗ ನಾನು ಅದಕ್ಕೆ ಕೇಂದ್ರ ಸರ್ಕಾರ ಸ್ವಾಮಿನಾಥನ್ನು ಏನು ಶಿಫಾರಸು ಮಾಡಿದ್ದಾರೆ, ಸ್ವಾಮಿನಾಥನ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಮಾಡಿದರು, ಅವರು ರಿಪೋರ್ಟ್ ಕೊಟ್ಟಿದ್ದಾರೆ.
ನಾವು ನಮ್ಮ ಗೌರ್ಮೆಂಟ್ ಇದ್ದಾಗೂ ಅವ್ರ ರಿಪೋರ್ಟ್ ತೊಗೊಂಡಿದ್ದ ಇದೆ.
ಹೌದು, ನಾವು ಮಾಡಿದ್ದಾರೆ. ಏನಂತ ಹೇಳಿದ್ದಾರೆ, ಕಾಸ್ಟ್ ಆಫ್ ಕಲ್ಟಿವೇಷನ್ ಮೇಲೆ ಐವತ್ತು ಪರ್ಸೆಂಟ್ ಕೊಡಬೇಕು ಹೆಚ್ಚಾಗಿ. ನೂರು ರೂಪಾಯಿ ಅವ್ರಿಗೆ ಖರ್ಚಾಗಿದ್ದರೆ ನೂರೈವತ್ತು ರೂಪಾಯಿ ಕೊಡಬೇಕು ಅವ್ರಿಗೆ ಬೆಳೆಗೆ, ಅದನ್ನು ಕೊಡಿ ಅಂತ ಹೇಳಿದ್ದಾರೆ. ಅದನ್ನೇ ಕೇಂದ್ರ ಸರ್ಕಾರ ಇವತ್ತಿನವರೆಗೂ ಪಾಲನೆ ಮಾಡಿಲ್ಲ, ನಂಬರ್ ಒನ್. ನಂಬರ್ ಟು, ಎಲ್ಲ ಬೆಳೆಗಳಿಗೂ ಕೂಡ ಕೊಡಬೇಕು. ಈಗ ರೈತ ಬೆಳೀತಕ್ಕಂಥ ಎಲ್ಲ ಬೆಳೆಗಳಿಗೂ ಕೂಡ ಎಮ್ ಎಸ್ ಪಿನ ಕೊಡ್ತಕ್ಕಂಥದ್ದು ಆಗಬೇಕು. ಅದಕ್ಕೆ ಕಾನೂನು ಮಾಡಿ ಅಂಥೇಳಿ ರೈತರು ಹೋರಾಟ ಮಾಡ್ತಾ ಇದ್ದಾರೆ. ಈಗ ಅದಕ್ಕೆ ಒಂದು ಎಮ್ ಎಸ್ ಪಿ ಕಾನೂನನ್ನು ತಗೊಬರ್ರಿ ಅಂತ ಹೋರಾಟ ಮಾಡ್ತಾ ಇದ್ದಾರೆ. ಲಕ್ಕಿಲಿ ನಮ್ಮ ಪಾರ್ಟಿಯವರು ಮುಂದಿನ ವರ್ಷ ನಾವು ಅಧಿಕಾರಕ್ಕೆ ಬಂದರೆ, ಮುಂದಿನ ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ ಗೆದ್ದು ಅಧಿಕಾರಕ್ಕೆ ಬಂದರೆ ನಾವು ಕಾನೂನನ್ನು ಮಾಡ್ತೀವಿ, ಎಮ್ ಎಸ್ ಪಿ ಕಾನೂನನ್ನು ಮಾಡ್ತೀವಿ ಅಂಥೇಳಿ ರಾಹುಲ್ ಗಾಂಧಿಯವರು ಕೂಡ ಹೇಳಿದ್ದಾರೆ, ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಹೇಳಿದ್ದಾರೆ. ಸೊ ಅದರಿಂದ ಇದು ಆಗಲೇಬೇಕು. ಯಾಕಂದರೆ ರೈತ ಈ ದೇಶಕ್ಕೆ ಅನ್ನದಾತ. ಅವರು ಇವತ್ತು ಆಹಾರದ ಅವಲಂಬನೆ ಸ್ವಾವಲಂಬನೆ ಆಗಿದ್ದರೆ ರೈತರಿಂದ ಮಾತ್ರ ಸಾಧ್ಯ ಆಗೋದು. ಸ್ವಾತಂತ್ರ್ಯ ಬಂದಾಗ ನಾವು ಸ್ವಾವಲಂಬನೆ ಇರಲಿಲ್ಲ, ಇಡೀ ದೇಶದ ಸ್ವಾವಲಂಬನೆ ಆಗಿರಲಿಲ್ಲ. ಆಗ ನಾವು ಬೇರೆ ದೇಶದಿಂದ ಆಹಾರ ಪದಾರ್ಥಗಳನ್ನು ಕೇಳಬೇಕಾದಂಥ ಪರಿಸ್ಥಿತಿ ಇತ್ತು, ಬೇಡ ಭಿಕ್ಷೆ ಬೇಡಬೇಕಾದಂಥ ಪರಿಸ್ಥಿತಿ ಇತ್ತು. ಇವತ್ತು ಸ್ವಾವಲಂಬನೆಯನ್ನು ಸಾಧಿ ಸಾಧಿಸಿದ್ದೀವಿ. ಇದಕ್ಕೆ ಕಾರಣ ಸ್ವಾಮಿನಾಥನೂ ಕಾರಣ, ಇಂದಿರಾ ಗಾಂಧಿಯವರು ಕಾರಣ, ಜಗಜೀವನ್ ರಾಮ್ ಅವರು ಕಾರಣ. ಸೊ ಇದಕ್ಕೆ ಬುನಾದಿ ಆಗ್ತಂಥ ನೆಹರೂರವರು ಕೂಡ ಕಾರಣ. ಅದಕ್ಕೋಸ್ಕರವಾಗಿ ರೈತರಿಗೆ ನಾವು ಹೆಚ್ಚು ಒತ್ತು ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಅದಕ್ಕೆ ಅವರು ನೀರಾವರಿ ಇರ್ಬೋದು, ಕೃಷಿ ಕಾರ್ಮಿಕರು ಇರ್ಬೋದು, ರೈತರ ಜಮೀನುಗಳಿಗೆ ನೀರು ಕೊಡ್ತಕ್ಕ ಕೃಷಿ ಭಾಗ್ಯ ಮಾಡೋದೇ ಅದಕ್ಕೋಸ್ಕರ. ಈಗ ನಮ್ಮಲ್ಲಿ
ಪಂಪ್ ಸೆಟ್ಗೂ ಈ ವರ್ಷ ನೀವು ಎಕ್ಸ್ಟ್ರಾ ಫಿಫ್ಟಿ ಪರ್ಸೆಂಟ್ ಸೋಲಾರ್ಗೆ ಸಬ್ಸಿಡಿ ಕೊಡ್ತೀವಿ ಅಂತ you announced this year solar.
ಹಾಂ ಹೌದು, solar solar subsidy ಕೊಡ್ತಕ್ಕಂಥದ್ದು ಮಾಡಿದ್ವಿ.
ಸೊ ಒಟ್ಟಾರೆಯಾಗಿ ಕೃಷಿನ ನಾವು ಯಾವ ಕಾರಣಕ್ಕೂ ಕೂಡ ನೆಗ್ಲೆಕ್ಟ್ ಮಾಡಬಾರ್ದು. ಹಾಗಂತೇಳಿ ಕೈಗಾರಿಕೆಗಳಿಗೆ ನೆಗ್ಲೆಕ್ಟ್ ಮಾಡಬೇಕು ಅಂತಲ್ಲ, ಸರ್ವಿಸ್ ಸೆಕ್ಟರ್ಗೆ ನೆಗ್ಲೆಕ್ಟ್ ಮಾಡಬೇಕು ಅಂತಲ್ಲ. ಆದರೆ ಕೃಷಿಗೆ ಪ್ರಾಧಾನ್ಯತೆ ಕೊಡ್ತಕ್ಕಂಥದ್ದನ್ನು ಮಾಡಲೇಬೇಕಾಗ್ತದೆ. ಆ ಮೂಲಕ ಕೃಷಿ ಬೆಳವಣಿಗೆ ಆದರೆ ದೇಶದ ಆರ್ಥಿಕತೆ ಬೆಳವಣಿಗೆ ಆಗಲಿಕ್ಕೆ ಸಾಧ್ಯ. ಸೊ ಅದಕ್ಕೋಸ್ಕರವಾಗಿ ಇದಕ್ಕೆ ಒತ್ತು ಕೊಡ್ತಕ್ಕಂಥದ್ದು.
Sudhakar Sudhakar I think C M ಈಗ ಬಜೆಟಲ್ಲಿ ನಾವು ಪ್ರೈಮರಿ ಎಜುಕೇಷನ್ ಬಗ್ಗೆ ನಾವು ನೀವು ಎಲ್ಲ ಒಂದು ಅದು ಒಂದು ಕಮಿಟಿ ಫಾರ್ಮ್ ಮಾಡಿದ್ದಾರೆ. ಅದು C S C S R ಬಗ್ಗೆನೂ ಪ್ರಸ್ತಾವನೆ ಮಾಡಿ ಮಾಡಿದೆ ಈ ಬಜೆಟಲ್ಲಿ. ನಾವೇನಾದ್ರು ಮಾಡಿ ಸಿ ಎಸ್ ಆರ್ ಹಣ ತಂದು ಸ್ಕೂಲ್ ಮಾಡಿಸ್ಬೇಕು ಅಂತ. ಸೊ ಅದಕ್ಕೆ ನಾನು ನೀವು ಪ್ರಿಯಾಂಕಲ್ಲ we have to be active on that. Minimum ಹಳ್ಳಿ ಪಂಚಾಯತಿ ಮಟ್ಟದಲ್ಲಿ ಒಂದು ಎರಡು ಸಾವಿರ ಸ್ಕೂಲ್ ಆದರೂ ನೆಕ್ಸ್ಟ್ ತ್ರೀ ಫೋರ್ ಇಯರ್ಸಲ್ಲಿ we have to target that. ನೀವು ಹೈಯರ್ ಎಜುಕೇಷನ್ ಮಿನಿಸ್ಟರ್ ಇದ್ದೀರಿ.
ಸರ್, ಈಗ ನಾನು ಮೊದಲಿಗೆ ಮುಖ್ಯಮಂತ್ರಿಗಳಿಗೆ ನಾನು ಧನ್ಯವಾದ ತಿಳಿಸ್ತೀನಿ ಸರ್. U V C ಸಂಸ್ಥೆ ತಮಗೆಲ್ರಿಗೂ ಗೊತ್ತಿರೋವಂಥದ್ದು, ಸಾವಿರದ ಒಂಬೈನೂರ ಹದಿಮೂರನೇ ಇಸ್ವಿಯಲ್ಲಿ ಸ್ಥಾಪನೆ ಆಗಿರುವಂಥದ್ದು, ವಿಶ್ವೇಶ್ವರಯ್ಯನವರ ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ಹಿಂದಿನ ಸರ್ಕಾರ ಅದನ್ನು ವಿಶ್ವವಿದ್ಯಾಲಯ ಅಂತ ಮಾಡಿ I I T ಮಾದರಿ ಅಂತ ಹೇಳಿದರು. ಆದರೆ ಹಣಕಾಸಿನ ಇದನ್ನು ಕೊಟ್ಟಿರಲಿಲ್ಲ, ಅದಕ್ಕೆ ಶಕ್ತಿ ಕೊಡಲಿಲ್ಲ.
ಬಿಡಿ, ಅದು ಬೋಗಸ್ ಬಿಡಿ ಅವರು.
ಸೊ ನಾನು ಮುಖ್ಯಮಂತ್ರಿಗಳಿಗೆ ವಿನಂತಿಸ್ಕೊಂಡು ಈ ರೀತಿ ವಿಶ್ವೇಶ್ವರಯ್ಯನವರ ಹೆಸರು ಉಳಿಬೇಕು ಅಂಥೇಳಿ ವಿನಂತಿಸ್ಕೊಂಡಿದ್ದು, ಸದಗೋಪನ್ ಸದಗೋಪಾಲನ್ ಅವರ ಸದಗೋಪನ್ ಅವರ ಸಮಿತಿಯವರು ಐನೂರು ಕೋಟಿ ರೂಪಾಯಿ ಬೇಕು ಅಂತ ಹೇಳಿ ಕೇಳಿದ್ದಕ್ಕೆ ಮುಖ್ಯಮಂತ್ರಿಗಳು ಅದನ್ನು ಇವತ್ತು ಉಲ್ಲೇಖ ಮಾಡಿ ನೂರು ಕೋಟಿ ರೂಪಾಯಿ ಈ ವರ್ಷ ಕೊಡ್ತೀವಿ, ಅದನ್ನು ಸಿ ಎಸ್ ಆರ್ ಫಂಡ್ ಇರ್ಬೋದು ಮತ್ತು ಅಲ್ಯೂಮಿನೈ ಮುಖಾಂತರ ಅದನ್ನು ಪಡಿತಕ್ಕಂಥ ಒಂದು ಅಂತಾರಾಷ್ಟ್ರೀಯ ಒಂದು ಮಟ್ಟಕ್ಕೆ ಅದನ್ನು ಸ್ಥಾಪನೆ ಮಾಡಬೇಕು ಅಂತದಕ್ಕೆ ಮುಖ್ಯಮಂತ್ರಿಗಳು ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾನು ಅದಕ್ಕೆ ಮನಸ್ಫೂರ್ತಿಯಾಗಿ ಅಭಿನಂದನೆ ಸಲ್ಲಿಸ್ತೇನೆ. ವಿಶೇಷವಾಗಿ ತಾವು ಹೇಳಿದಂಥ ವಿಚಾರದಲ್ಲಿ ಈಗ ಕಾನ್ಸೆಪ್ಟ್ ಏನಿದೆ, ಒಂದು ಹೊಸ ಒಂದು ಆಯೋಗ ತರಬೇಕು ಒಂದು ಗ್ರಾಮೀಣ ಏನೋ ಶ ಪ್ರಾಥಮಿಕ ಶಿಕ್ಷಣದಲ್ಲಿ ಅಂತಕ್ಕಂಥದ್ದು ಸಿ ಎಸ್ ಆರ್ ಫಂಡ್ಸ್ ತಗೊಂಡು ಇವತ್ತು ಕೆ ಪಿ ಎಸ್ ಮಾದರಿ ಒಂದು ಒಂದು ಪ್ರೀಸೆಟ್ ಮಾಡೆಲ್ನ ಕ್ರಿಯೇಟ್ ಮಾಡಿ ಇವತ್ತು ಇಂಗ್ಲೀಷ್ ಮಾಧ್ಯಮ ಡ್ಯುಯಲ್ ಎಜುಕೇಷನ್, ಇವತ್ತು ಏನೋ ಡ್ಯುಯಲ್ ಎಜುಕೇಷನ್ ತಂದು ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ಮಕ್ಕಳಿಗೆ ಭವಿಷ್ಯತ್ತನ್ನು ರೂಪಿಸ್ಕೊಳ್ಳಿಕ್ಕೆ ನಾವು ಒಂದು ಮಾದರಿ ಮಾಡಬೇಕು ಅಂತ ತಾವು ಹೇಳಿದ್ದೀರ. ಖಂಡಿತ ಮುಖ್ಯಮಂತ್ರಿಗಳು ನನಗಾಗ್ಬೋದು, ಮಧು ಅವ್ರಿಗಾಗ್ಬೋದು, ಭಾಳಷ್ಟು ನಮಗೆ ಫ್ರೀ ಹ್ಯಾಂಡ್ ಕೊಟ್ಟಿದ್ದಾರೆ. ಇವತ್ತು ಸ್ಟೇಟ್ ಎಜುಕೇಷನ್ ಪಾಲಿಸಿ ರೂಪಿಸುವಂಥದ್ದಕ್ಕೂ ಇರ್ಬೋದು, ತಾವು ಮುಖ್ಯಮಂತ್ರಿಗಳಿಬ್ಬರು ಇವತ್ತು ಮಾಡಿದ್ದಾರೆ. ಇವತ್ತು ನಮ್ಮ ಸುಖದೇವ್ ತೋರಟ್ ಅವರ ಅಧ್ಯಕ್ಷತೆಯಲ್ಲಿ ಒಳ್ಳೆ ಒಂದು ಚರ್ಚೆಗಳಾಗ್ತಾ ಇದೆ. ಸಮಾಜದಲ್ಲಿ ಎಲ್ಲ ವರ್ಗದವರನ್ನು ಯಾರ್ಯಾರು ಇದಕ್ಕೆ ಸ್ಟೇಕ್ ಹೋಲ್ಡರ್ಸ್ ಇದ್ದಾರೆ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಇವತ್ತು ಭವಿಷ್ಯ ನನಗೆ ನಂಬಿಕೆ ಇದೆ, ನಮ್ಮ ರಾಜ್ಯಕ್ಕೆ ಹೊಸ ಒಂದು ಒಳ್ಳೆಯ ರಾಜ್ಯ ಶಿಕ್ಷಣ ನೀತಿಯನ್ನು ಕೊಡ್ತಾರೆ. ಅದು ಪ್ರಾಥಮಿಕ ಇರ್ಬೋದು, ಉನ್ನತ ಶಿಕ್ಷಣಕ್ಕಿರ್ಬೋದು ಕೊಡ್ತಕ್ಕಂಥ ನಂಬಿಕೆ ಇದೆ. ಇದಕ್ಕೆ ಎಲ್ಲ ರೀತಿಯಲ್ಲಿ ಮುಖ್ಯಮಂತ್ರಿಗಳು ನಮ್ಗೆ ಸಹಕಾರ ಕೊಡ್ತಾ ಇದ್ದಾರೆ. ಉನ್ನತ ಶಿಕ್ಷಣಕ್ಕೂ ಅಷ್ಟೇ, ಇವತ್ತು ಮಹಿಳಾ ಏನು ಇವತ್ತು ಕಾಲೇಜುಗಳಿಗೆ ವಿಶೇಷವಾದಂಥ ಇವತ್ತು ಮೂವತ್ತು ಕೋಟಿ ರೂಪಾಯಿ ಅನುದಾನ ಕೊಟ್ಟಿದ್ದಾರೆ. ಇದ್ರ ಜೊತೆಗೆ ನಮಗೆ ಮುಂದಿನ ದಿನಗಳಲ್ಲಿ ವರ್ಲ್ಡ್ ಬ್ಯಾಂಕಿಂದ ನಮಗೆ ಇಲಾಖೆಯಲ್ಲಿ ಲೋನ್ ಪಡೀತಕ್ಕಂಥದ್ದು ಕೂಡ ಅವರು ಒಪ್ಪಿಗೆ ಕೊಟ್ಟಿದ್ದಾರೆ. ನಾವು ಇವತ್ತು ಕೌಶಲ್ಯಾಭಿವೃದ್ಧಿ ಇಲಾಖೆಯವರು ನಾವು ಇವತ್ತು ಜಂಟಿಯಾಗಿ ಈಗಾಗಲೇ ಮಾತುಕತೆಗಳನ್ನು ಮಾಡಿದ್ದೀವಿ, ಸ ಮುಖ್ಯಮಂತ್ರಿಗಳ ಗಮನಕ್ಕೂ ತಂದಿದ್ದೀವಿ. ಈಗ ನಾವು ನಮ್ಮ ಪಾಲಿಟೆಕ್ನಿಕ್ ಇರ್ಬೋದು, ನಮ್ಮ ಸರ್ಕಾರಿ ಪಾಲಿಟೆಕ್ನಿಕ್ಕು ಮತ್ತು ಇಂಜಿನಿಯರಿಂಗ್ ಕಾಲೇಜಸ್ನ ಇವತ್ತು ಲ್ಯಾಬ್ಸ್ ಇರ್ಬೋದು, ಬೇರೆ ಬೇರೆ ಇವತ್ತೇನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಥವಾ ನಮ್ಮಲ್ಲಿ ಸ್ಥಳೀಯವಾಗಿರ್ತಕ್ಕಂಥ ಖಾಸಗಿ ಇಂಜಿನಿಯರಿಂಗ್ ಕಾಲೇಜುಗಳ ಒಂದು ಗುಣಮಟ್ಟಕ್ಕಿಂತ ಮೀರಿಸ್ತಕ್ಕಂಥ ನಿಟ್ಟಿನಲ್ಲಿ ನಾವೊಂದು ಜಂಟಿಯಾಗಿ ನಾವು ಎರಡು ಇಲಾಖೆಯವರು ಕೆಲಸ ಮಾಡಬೇಕು ಅಂತಕ್ಕಂಥದ್ದು ಮಾಡ್ತಾಯಿದ್ದೀವಿ.
ಸರ್, ಅತೀಕ್ ಅವರು ಒಂದು point he mention on the industrial growth, ಅದು ನಮ್ಮ ಪ್ರಯಾರಿಟಿ ಆಗಬೇಕು ಸರ್. ಇನ್ನು ಯಾಕೆಂದರೆ ಈಗಾಗಲೇ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಈಗ ನಾನು ಇಲ್ಲಿ ಬೆಂಗಳೂರು ಮಿನಿಸ್ಟರ್ ಇದ್ದೀನಿ, ನನಗೆ ದಿನ ಒಂದು ಹತ್ತು ಜನ ಮೀಟ್ ಮಾಡೋಕ್ಕೆ ಬರ್ತಾರೆ, ನಾವಿದ್ದೀವಿ ನಾವಿದ್ದೀವಿ, ನಾ ಡೆಲ್ಲಿಗೆ ಹೋದ್ರು ಸಾಕು. They feel that Karnataka is a very safe investment destination ಅಂತ. ನಾವು ಸ್ವಲ್ಪ we have to just look. ಇವತ್ತು ಇದಕ್ಕೂ ಟೂರಿಸಮ್ ವಿಚಾರದಲ್ಲಿ ತಾವು ಪ್ರಸ್ತಾವನೆ ಮಾಡಿದ್ದೀರಿ, ಕರಾವಳಿ ಪ್ರದೇಶ ಬೇರೆ ಬೇರೆ ಪ್ರದೇಶ ಎಲ್ಲ. ಸೊ ಸೊ ಅಲ್ಲಿ ಈಗ ಮಲೆನಾಡಲ್ಲಿ ಅಲ್ಲಿ ಕರಾವಳಿ ನೋಡಿದ್ರೆ ಅಲ್ಲೆಲ್ಲ ಬರೀ ಭಾವನೆ ಮೇಲೆ ಹೋಗಿ ಪಾಪ ಜನರಿಗೆಲ್ಲ ಉದ್ಯೋಗ ಇಲ್ಲದೆ ಜನ ಎಲ್ಲ ಬೆಂಗಳೂರು ಬರ್ತಾ ಇದ್ದಾರೆ, ಗೋವಾಗೆ ಹೋಗ್ತಾ ಇದ್ದಾರೆ, ಬಾಂಬೆಗೆ ಹೋಗ್ತಾ ಇದ್ದಾರೆ, ಸೌದಿಗೆ ಹೋಗ್ತಾ ಇದ್ದಾರೆ. ಈ ಆ ರೀತಿ ಎಲ್ಲ ಸ್ವಲ್ಪ ನಾವು ನಿಲ್ಸೋಕ್ಕೆ ನಾವು ಒಂದೇನಾದ್ರು ಈಗಿರುವಂಥ ನಮ್ಮ ಪಾಲಿಸಿನ ನಾವು ಸರಿಯಾಗಿ ಸ್ಟ್ರಾಂಗ್ ಮಾಡಿ ಜಾಸ್ತಿ ಇನ್ವೆಸ್ಟ್ಮೆಂಟ್, ಯಾಕೆಂದರೆ ಇದು they feel that Karnataka is a secular place to work. ಒಳ್ಳೆ ಮ್ಯಾನ್ ಪವರ್ ಇಲ್ಲಿದೆ, ಒಳ್ಳೆ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ ಇದೆ, ಮೆಡಿಕಲ್ ಕಾಲೇಜಸ್ ಇದೆ, ಎಲ್ಲ ಇದೆ, ಇಂಜಿನಿಯರಿಂಗ್ ಕಾಲೇಜ್ ಇದೆ. ಇದಕ್ಕೆ ನಾವು ಎಷ್ಟು ಮ್ಯಾಕ್ಸಿಮಮ್ ಎನ್ಕ್ಯಾಶ್ ಮಾಡ್ಕೋಬೇಕೋ Atiq, we have to encash this. ಅದಕ್ಕೆ
ಸರ್, ಸಿಂಗಲ್ ವಿಂಡೋ ಫೆಸಿಲಿಟೇಷನ್ನು ಇನ್ನೂ ಬಲಪಡಿಸಬೇಕು ಸರ್.